ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ Aralagundi ಗ್ರಾಮದ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಜನ್ಮ ದಿನಾಚರಣೆಯ ಅಂಗವಾಗಿ ತೊಟ್ಟಿಲ ಕಾರ್ಯಕ್ರಮ ಮಹೋತ್ಸವವು ದಿನಾಂಕ ಇಪ್ಪತ್ತನೇ ಜನವರಿ ಎರಡ್ ಸಾವಿರ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಅರಳಗುಂಡಗಿಯ ಮಹಾಜ್ಞಾನಿ ಶ್ರೀ ಮಡಿವಾಳೇಶ್ವರ ಅನುಭಾವ ಮಂಟಪದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕಲಕೇರಿ ಸಂಸ್ಥಾನ ಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ಕಡಕೋಳ ಮಹಾಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು, ಚಿಗ್ರಳ್ಳಿ ಮರಳಶಂಕರ ದೇವರ ಮಠದ ಶರಣಜ್ಯೋತಿ ಶ್ರೀ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳು, ಜನಿವಾರದ ಶ್ರೀ ವೇದಮೂರ್ತಿ ಮಹಾದೇವಯ್ಯ ಬಸಯ್ಯ ಸ್ವಾಮಿ ಹಿರೇಮಠ್ ಅವರು ಮತ್ತು ಕುರ್ನಳ್ಳಿಯ ಮಾತೋಶ್ರೀ ಕಾವೇರಮ್ಮ ತಾಯಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸೇವೆಗೈದ ಮಹನೀಯರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ನಂತರ ಸುಮಂಗಲೆಯರಿಂದ ನಾಮಾಂಕಿತ ಕಾರ್ಯಕ್ರಮ ಶ್ರೀ ಶರಣಬಸವೇಶ್ವರ ಭಜನಾ ಸಂಘ Aralagundi ಇವರಿಂದ ಹತ್ತೊಂಬತ್ತನೇ ಜನವರಿ ಎರಡ್ ಸಾವಿರ ಇಪ್ಪತ್ತೈದರ ಸಾಯಂಕಾಲ ಎಂಟು ಗಂಟೆಯಿಂದ ಸೋಮವಾರ ದಿನಾಂಕ ಇಪ್ಪತ್ತು ಜನವರಿ ಎರಡ್ ಸಾವಿರ ಇಪ್ಪತ್ತೈದರಂದು ತೊಟ್ಟಿಲ ಕಾರ್ಯಕ್ರಮದವರೆಗೆ ಜರುಗಿತು. ಶ್ರೀ ಶರಣಬಸವೇಶ್ವರರ ಸಕಲ ಭಕ್ತಾದಿಗಳು ಈ ಮಂಗಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹರಗುರು ಚರಮೂರ್ತಿಗಳ ಹಾಗೂ ಶ್ರೀ ಶರಣಬಸವೇಶ್ವರರ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ತದನಂತರ ಶ್ರೀ ಶರಣಬಸವೇಶ್ವರರ ಪ್ರಸಾದ ಮತ್ತು ಗುಕರಿ ಪಡೆದುಕೊಂಡು ಪುನೀತರಾದರು.
ಶ್ರೀ ಶರಣಬಸವೇಶ್ವರ ಜನ್ಮ ದಿನೋತ್ಸವ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪ್ರಯುಕ್ತವಾಗಿ ಶರಣಬಸವೇಶ್ವರ ಈ ಭೂಮಿಗೆ ಅವತರಿಸಿ ಎರಡುನೂರ ಎಪ್ಪತ್ತು ಎಪ್ಪತ್ತನೇ ಜನ್ಮ ದಿನೋತ್ಸವದ ಅಂಗವಾಗಿ ವೀರಶೈವ ಲಿಂಗಾಯತ ಧರ್ಮದ ಶ್ರೇಷ್ಠ ಶರಣರು ಸಂತರು ಆಗಿರ್ತಕ್ಕಂಥ ಶರಣಬಸವೇಶ್ವರರು ಅನೇಕ ಪವಾಡಗಳ ಮುಖಾಂತರ ಜನಮೆಚ್ಚುಗೆ ಗಳಿಸಿ ಯಾರು ಈ ತೊಟ್ಟಿಲು ಕಾರ್ಯಕ್ರಮ ಜನ್ಮ ದಿವ ದಿನೋತ್ಸವದ ಅಂಗವಾಗಿ ಆಚರಿಸಲಾಗ್ತಾ ಇದೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ನೆರೆದು ತಮ್ಮ ಸಂಸಾರದ ಏನೇ ಕೊರತೆ ಇದ್ದರೂ ಸಹಿತ ನೀಗಿಸುವ ಸಾಮರ್ಥ್ಯ ಶರಣಬಸವೇಶ್ವರದ್ದು. ವಿಶೇಷವಾಗಿ ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಡ್ತಕ್ಕಂಥ ಅನಂತ ಶಕ್ತಿ ಉಳ್ಳ ಶರಣಬಸವೇಶ್ವರರಿಗೆ ಇಂದಿನ ದಿನ ತೊಟ್ಟಿಲ ಕೆಳಗೆ ಯಾರು ಕೂಡ್ತಾರೆ ಅವರಿಗೆ ನಿಶ್ಚಿತವಾಗಿ ಮಕ್ಕಳು ಆಗುತ್ತವೆ ಹಾಗೂ ಅನೇಕ ಜನ ಮಕ್ಕಳನ್ನು ಪಡೆದು ತಮ್ಮ ಜನ್ಮದಲ್ಲಿ ಸುಖ ಸಂತೋಷವನ್ನು ಅನುಭವಿಸಿದ್ದಾರೆ. ಅದಕ್ಕಾಗಿ ಇಂದು ಈ ಶರಣಬಸವೇಶ್ವರ ದೇವಸ್ಥಾನದ ಮುಂದುಗಡೆ ಏನು ಕಾರ್ಯಕ್ರಮ ನಡೆದಿತ್ತು, ಎಷ್ಟು ಜನ ಕಲ್ತಿದ್ದರು, ಅವರೆಲ್ಲರೂ ಸಂತೋಷದಿಂದ ಎಲ್ಲ ಕೆಲಸಗಳನ್ನು ಬಗೆ ಬದಿಗಿಟ್ಟು ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ತಮ್ಮ ಜನ್ಮ ಪಾವನಗೊಳಿಸಿಕೊಂಡು ಅನೇಕ ಭಕ್ತರು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಆನಂದದಿಂದ ಅವರು ಶರಣಬಸವೇಶ್ವರರ ಒಂದು ಭಕ್ತಿಯ ಒಂದು ಸೇವೆಯನ್ನು ಸಲ್ಲಿಸಿ ಅನೇಕ ಜನ ಇಲ್ಲಿಂದ ಅವರು ಕೃ ಜನ್ಮದಲ್ಲಿ ಅನೇಕ ಕಷ್ಟಗಳನ್ನು ನಿವೃತ್ತಿ ಆಗ್ತಾ ಇದೆ ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಜಯ ಜಯಕಾರದೊಂದಿಗೆ ಇಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ.
A P Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.